ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನಲ್ಲಿರೋ ಹಲಸಿ ಅನ್ನೋ ಗ್ರಾಮ, ಆ ಗ್ರಾಮದಲ್ಲಿರೋ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನದ ವಿಶೇಷತೆ ಏನು ಅಂತಂದರೆ, ಇದು ಸುಮಾರು 1500 ವರ್ಷಗಳಷ್ಟು ಹಳೆಯದಾದ ದೇವಸ್ಥಾನ. ಅಂದರೆ 5ನೇ ಶತಮಾನದಲ್ಲಿ ನಿರ್ಮಾಣ ಆಗಿರೋ ದೇವಸ್ಥಾನ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಇನ್ನೂ ಒಳ್ಳೆ ಮೇಂಟೆನೆನ್ಸ್ ಮಾಡಿದ್ದಾರೆ ಸರ್ಕಾರದವರು. ಆಮೇಲೆ ಈ ದೇವಸ್ಥಾನನ ಕಟ್ಟಿಸಿರೋದು ಕನ್ನಡದ ದೊರೆಗಳಾದ ಕದಂಬರು. ಹೆಚ್ಚಾಗಿ ಗೋವಾ ಪ್ರದೇಶವನ್ನು ಆಳ್ತಿದ್ರು. ಇದು ಅವರ ಮೊದಲನೇ ರಾಜಧಾನಿ ಆಗಿತ್ತು ಅಂತ ಹೇಳ್ತಾರೆ. ಈ ದೇವಸ್ಥಾನದಲ್ಲಿ ಎರಡು ಗರ್ಭಗುಡಿಗಳಿವೆ. ಒಂದು ನರಸಿಂಹಸ್ವಾಮಿ, ಇನ್ನೊಂದು ಭೂವರಾಹ ಸ್ವಾಮಿ ಅಂತ. ಒಳಗಡೆ ಫೋಟೋಗ್ರಫಿ ಅಲಾವಿಲ್ಲ, ಸೊ ಆಚೆಗಡೆಯಿಂದ ಅಷ್ಟೇ ತೋರಿಸ್ತಾ ಇದ್ದೀನಿ ಅದಕ್ಕೋಸ್ಕರ.